Hi viewers, welcome to the Pariruchi channel. ಇವತ್ತು ಏನು ರೆಸಿಪಿ ಅಂತಂದರೆ ಮೆಣಸು ಬೆಳ್ಳುಳ್ಳಿ ಖಾರ. ಈ ಒಂದು ಮೆಣಸು ಬೆಳ್ಳುಳ್ಳಿ ಖಾರನ ನಮ್ಮ ಮನೆಯಲ್ಲಿ ಕೆಮ್ಮು, ನೆಗಡಿ, ಜ್ವರ ಬಂದಾಗ ಮಾಡ್ತಾರೆ. ಯಾಕೆ ಅಂತಂದರೆ ಈ ಒಂದು ಸಮ್ಮರ್ ಆ ಒಂದು ಟೈಮಲ್ಲಿ ಬಾಯಿ ಸಪ್ಪೆ ಆಗಿರುತ್ತಲ್ವಾ, ಈ ಸಾಂಬಾರು ತುಂಬ ಹಿತ ಅನಿಸುತ್ತೆ. ಹಾಗೆ ಬೆಳ್ಳುಳ್ಳಿ ಮೆಣಸು ನೆಗಡಿ ಕೆಮ್ಮಿಗೆ ತುಂಬ ಒಳ್ಳೆಯದು ಕೂಡ. ಮೊದಲಿಗೆ ಬೆಳ್ಳುಳ್ಳಿನ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ಕೋಬೇಕು. ಅದಾಗಿದ್ದಾದಮೇಲೆ ಹತ್ತರಿಂದ ಹದಿನೈದು ಕಾಳಿನಷ್ಟು ಮೆಣಸು. ಇದರಲ್ಲಿ ಮೆಣಸು ಹಾಗೆ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕಾಗುತ್ತೆ. ನಂತರ ಒಂದು ಅರ್ಧ ಸ್ಪೂನ್ ಜೀರಿಗೆ ಪೌಡರ್, ಹುಳಿಗೋಸ್ಕರ ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದಷ್ಟು, ನಂತರ ಅದಕ್ಕೆ ಕೊತ್ತಂಬರಿ, ಒಂದೆರಡು ಸ್ಪೂನ್ ಖಾರದ ಪುಡಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ ನಿಮ್ಮ ರುಚಿಗೆ ತಕ್ಕಂಗೆ. ಅದಾಗಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನೀರು, ಇಷ್ಟೆಲ್ಲದನ್ನು ಕೂಡ ಹಾಕಿ ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ಇದನ್ನು ಅನ್ನದ ಜೊತೆಯೂ ಕೂಡ ಊಟ ಮಾಡ್ಬೋದು. ಹಾಗೆ ಮುದ್ದೆಗೆ ಬೇಕಂದರೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ತೆಳ್ಳಗೆ ಮಾಡಿಕೊಂಡ್ರೆ ಮುದ್ದೆಗೂ ಕೂಡ ಈ ಸಾಂಬಾರು ರೆಡಿಯಾಗಿರುತ್ತೆ. ಇದು ಒಂದೇ ನಿಮಿಷದಲ್ಲಿ ರೆಡಿಯಾಗುತ್ತೆ ಈ ಒಂದು ಸಾಂಬಾರು. ಈ ಥರ ಕೆಮ್ಮು, ನೆಗಡಿ, ಜ್ವರ ಬಂದಾಗ ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಈ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ thank you.